Hello friends, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಪಾಠದ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಪ್ರಶ್ನೆ ಮುನ್ನೂರ ನಾಲ್ಕು, ಈ ಕೆಳಗಿನ ಸಂದರ್ಭಗಳನ್ನು ಕಲ್ಪಿಸಿಕೊಳ್ಳಿ. ಎ ಪ್ರಶ್ನೆ, ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು. ಪ್ರಶ್ನೆ ಬಿ, ದೇಹದಲ್ಲಿ ಏರುಪೇರಾಗುತ್ತಿರುವ ರಕ್ತದೊತ್ತಡ. ಈ ಸಂದರ್ಭಗಳು ಕ್ರಿಯಾತ್ಮಕವಾಗಿ ಹೇಗೆ ಭಿನ್ನವಾಗಿದೆ? ಕಾರಣ ಕೊಡಿ. ಪ್ರಶ್ನೆ ಎ, ಅದಕ್ಕೆ ಉತ್ತರ ನೋಡಿ. ಐಚ್ಛಿಕ ಕ್ರಿಯೆ ಮುಂದೇನು ಮಾಡಬೇಕೆಂಬ ನಿರ್ಧಾರವನ್ನು ಅವಲಂಬಿಸಿದೆ. ಆಲೋಚನೆಯ ಆಧಾರದ ಮೇಲೆ ನಡೆಯುವ ಕ್ರಿಯೆ ಮುಮ್ಮೆದುಳಿನಿಂದ ನಿಯಂತ್ರಿಸಲ್ಪಡುತ್ತದೆ. ಬಿ ಉತ್ತರ, ಅನೈಚ್ಛಿಕ ಕ್ರಿಯೆ ಆಲೋಚನೆಗಳ ನಿಯಂತ್ರಣವಿಲ್ಲದ ಕ್ರಿಯೆ ಹಿಮ್ಮೆದುಳಿನಿಂದ ನಿಯಂತ್ರಿಸಲ್ಪಡುತ್ತದೆ. ಅಥವಾ ಇನ್ನೊಂದು ಪ್ರಶ್ನೆ, ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಎ, ಈ ಕ್ರಿಯೆಯಲ್ಲಿ ನಡೆಯುವ ಘಟನೆಗಳನ್ನು ಕ್ರಮಾನುಗತವಾಗಿ ನಿರೂಪಿಸಿ. ಮಾನವನ ನರವ್ಯೂಹದ ಯಾವ ಭಾಗ ಈ ಕ್ರಿಯೆಯಲ್ಲಿ ನಿಯಂತ್ರಿಸುತ್ತದೆ? ಎ ಪ್ರಶ್ನೆಗೆ ಉತ್ತರ ನೋಡಿ. ಈ ಕ್ರಿಯೆಯಲ್ಲಿ ನಡೆಯುವ ಘಟನೆಗಳು ಕ್ರಮಾನುಗತವಾಗಿ ಬರೀಬೇಕು. ಸಂದೇಹಗಳು ಜ್ಞಾನವಾಹಿ ನರದ ಮೂಲಕ ಮೆದುಳು ಬಳ್ಳಿ ತಲುಪುತ್ತದೆ. ಒಂದನೇದು, ಗ್ರಾಹಕಗಳು ನೋವಿನ ಪ್ರಚೋದನೆ ಸ್ವೀಕರಿಸುತ್ತದೆ. ಎರಡನೇದು, ಸಂದೇಹಗಳು ಜ್ಞಾನವಾಹಿ ನರದ ಮೂಲಕ ಮೆದುಳು ಬಳ್ಳಿ ತಲುಪುತ್ತದೆ. ಮೂರು, ಪ್ರತಿಕ್ರಿಯೆಗಳು ಕ್ರಿಯಾವಾಹಿ ನರಕ್ಕೆ ಸಂಬಂಧ ಕಲ್ಪಿಸುವ ನರದ ಮೂಲಕ ತಲುಪುತ್ತದೆ. ನಾಲ್ಕು, ಪ್ರತಿಕ್ರಿಯೆಗಳು ಕ್ರಿಯಾವಾಹಿ ನರಕ್ಕೆ ಮೂಲಕ ಕಾರ್ಯಕ್ಕೆ ನಿರ್ವಾಹಕವನ್ನು ತಲುಪುತ್ತದೆ. ಐದು, ಸ್ನಾಯುಗಳು ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತವೆ. ಬಿ ಪ್ರಶ್ನೆ, ಮೆದುಳು ಬಳ್ಳಿ ಪರಿವರ್ತಿತ ಚಾಪ. ಪ್ರಶ್ನೆ ಮುನ್ನೂರ ಆರು, ಎ ಪ್ರಶ್ನೆ, ಥೈರಾಯ್ಡ್ ಗ್ರಂಥಿಯ ಕಾರ್ಯವು ಮಾನವನ ದೇಹದ ಸಮತೋಲನ ಬೆಳವಣಿಗೆಗೆ ಹೇಗೆ ಸಹಾಯಕವಾಗಿದೆ? ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ ಇದು. ಥೈರಾಯ್ಡಿನ ಗ್ರಂಥಿಯನ್ನು ವ್ಯಕ್ತಿತ್ವದ ಹಾರ್ಮೋನ್ ಎಂದು ಕರೆಯುತ್ತಾರೆ. ಇದು ಥೈರಾಕ್ಸಿನ್ ಅಥವಾ ಅಯೋಡಿನ್ನಿಂದ ಕೂಡಿದ ಅಮೈನೋ ಆಮ್ಲ. ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಹೆಚ್ಚಿನ ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಿಸಿ ಬೆಳವಣಿಗೆಗಾಗಿ ಅತ್ಯುತ್ತಮ ಸಮತೋಲನವನ್ನು ಒದಗಿಸುತ್ತದೆ. ಥೈರಾಕ್ಸಿನ್ ಸಂಶ್ಲೇಷಣೆಗೆ ಅಯೋಡಿನ್ ಅಗತ್ಯವಾಗಿ ಬೇಕು. ದೇಹದ ತಾಪ ಹೆಚ್ಚಿಸುವುದಲ್ಲದೆ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯನ್ನು ವೃದ್ಧಿಸುವುದು.
ಪ್ರಶ್ನೆ ಬಿ, ಅಂತಃಸ್ರಾವಕ ಗ್ರಂಥಿಯಾಗಿ ಮೆದೋಜೀರಕ ಗ್ರಂಥಿಯ ಕಾರ್ಯವನ್ನು ವಿವರಿಸಿ. ಇದು ದೇಹದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವವನ್ನು ರಾಸಾಯನಿಕಗಳ ಜೊತೆ ನಡೆಯುತ್ತದೆ. ಇದು ರಕ್ತದಲ್ಲಿ ಸಕ್ಕರೆಯ ಮಟ್ಟ ಹೆಚ್ಚಾದರೆ ಅದನ್ನು ಗ್ರಂಥಿಯ ಜೀವಕೋಶಗಳ ಪತ್ತೆ ಮಾಡುತ್ತದೆ. ಇವು ಇನ್ಸುಲಿನ್ ಉತ್ಪತ್ತಿ ಮಾಡುವ ಮೂಲಕ ಪ್ರತಿಕ್ರಿಯಿಸುತ್ತದೆ. ಇನ್ಸುಲಿನ್ ಗ್ಲೂಕೋಸನ್ನು ಗ್ಲೈಕೋಜನ್ನಾಗಿ ಪರಿವರ್ತಿಸುತ್ತದೆ. ಗ್ಲೈಕೋಜನ್ ಗ್ಲೈಕೋಜನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸುತ್ತದೆ. ಮುಂದಿನ ಪ್ರಶ್ನೆ ಮುನ್ನೂರ ಏಳು, ಪ್ರಾಣಿಗಳಲ್ಲಿ ನರ ಅಂಗಾಂಶವು ಉಂಟುಮಾಡುವ ಕ್ರಿಯೆಯು ಸಸ್ಯಗಳಲ್ಲಿ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಿಂತ ಹೇಗೆ ಭಿನ್ನವಾಗಿದೆ? ಪ್ರಾಣಿಗಳಲ್ಲಿ ನರ ಅಂಗಾಂಶವು ಉಂಟುಮಾಡುವ ಕ್ರಿಯೆ ಸಸ್ಯಗಳಲ್ಲಿ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ವ್ಯತ್ಯಾಸದ ರೂಪದಲ್ಲಿ ಬರೀಬೇಕು. ಪ್ರಾಣಿಗಳಲ್ಲಿ ಈ ಕ್ರಿಯೆಯು ಐಚ್ಛಿಕ ಪ್ರಕ್ರಿಯೆಯಾಗಿದೆ. ಸಸ್ಯಗಳಲ್ಲಿ ಈ ಕ್ರಿಯೆಯು ಬಾಹ್ಯ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯಾಗಿದೆ. ಪ್ರಾಣಿಗಳಲ್ಲಿ ಮಾಹಿತಿ ರವಾನೆಗೆ ಪ್ರಾಣಿಗಳಲ್ಲಿ ವಿಶಿಷ್ಟ ಅಂಗಾಂಶಗಳಿವೆ. ಸಸ್ಯಗಳಲ್ಲಿ ಸಸ್ಯಗಳಲ್ಲಿ ಇವು ವಿದ್ಯುತ್ ರಾಸಾಯನಿಕ ವಿಧಾನವನ್ನು ಸಸ್ಯಗಳು ಬಳಸುತ್ತವೆ. ಇವುಗಳಿಗೆ ಯಾವುದೇ ಅಂಗಗಳಿಲ್ಲ. ಪ್ರಾಣಿಗಳು ಮಾಹಿತಿ ರವಾನೆಗೆ ಪ್ರಾಣಿಗಳಲ್ಲಿ ವಿಶಿಷ್ಟ ಅಂಗಗಳಿವೆ. ಸಸ್ಯಗಳಲ್ಲಿ ಇವು ವಿದ್ಯುತ್ ರಾಸಾಯನಿಕ ವಿಧಾನವನ್ನು ಸಸ್ಯಗಳು ಬಳಸುತ್ತವೆ. ಯಾವುದೇ ಅಂಗಗಳಿಲ್ಲ. ಪ್ರಾಣಿಗಳಲ್ಲಿ ಪ್ರಾಣಿ ಸ್ನಾಯುಗಳಲ್ಲಿ ಕಂಡುಬರುವ ವಿಶಿಷ್ಟ ಪ್ರೋಟೀನ್ಗಳ ಮೂಲಕ ಮಾಹಿತಿ ರವಾನೆಯಾಗುತ್ತದೆ. ಸಸ್ಯಗಳಲ್ಲಿ ಇವು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸುತ್ತದೆ. ಪ್ರಾಣಿಗಳಲ್ಲಿ ನರಗಳು ಮತ್ತು ಹಿಮ್ಮೆದುಳಿನ ಅನುಮಸ್ತಿಷ್ಕದ ಮೂಲಕ ನಿಯಂತ್ರಿಸಲ್ಪಡುತ್ತದೆ. ಸಸ್ಯಗಳಲ್ಲಿ ಸಸ್ಯ ಹಾರ್ಮೋನ್ಗಳ ಮೂಲಕ ನಿಯಂತ್ರಿಸಲ್ಪಡುತ್ತದೆ. ಪ್ರಶ್ನೆ ಸಂಖ್ಯೆ ಮುನ್ನೂರ ಎಂಟು, ನರಕೋಶದ ರಚನೆಯನ್ನು ವಿವರಿಸಿ, ಅದರ ಪ್ರಮುಖ ಮೂರು ಭಾಗಗಳನ್ನು ಹೆಸರಿಸಿ ಮತ್ತು ಅದರ ಕಾರ್ಯವನ್ನು ವಿವರಿಸಿ. ನರಕೋಶದ ರಚನೆ: ದೊಡ್ಡ ಕೋಶ ಕೇಂದ್ರವನ್ನು ಹೊಂದಿರುವ ಕೋಶಕಾಯವನ್ನು ಸೈಟಾನ್ ಎನ್ನುತ್ತಾರೆ. ಸೈಟಾನ್ನಿಂದ ಹೊರಚಾಚಿದ ಸಣ್ಣ ಕವಲುಗಳಿಗೆ ಡೆಂಡ್ರೈಟ್ಗಳು ಎನ್ನುವರು. ಇದರಲ್ಲಿ ನೀಳವಾದ ಕವಲನ್ನು ಆಕ್ಸಾನ್ ಎನ್ನುವರು. ಆಕ್ಸಾನ್ನ ತುದಿಯನ್ನು ನರತುದಿ ಎನ್ನುವರು. ಆಕ್ಸಾನ್ ಕೊಬ್ಬಿನ ಪದರಿನಿಂದ ಆವೃತವಾಗಿದ್ದು ಇದನ್ನು ಮೈಲಿನ್ ಹೊದಿಕೆ ಎನ್ನುವರು. ನರಕೋಶದ ಪ್ರಮುಖ ಭಾಗಗಳು ಕೋಶಕಾಯ, ಸೈಟಾನ್, ಡೆಂಡ್ರೈಟ್ ಮತ್ತು ಆಕ್ಸಾನ್. ನರಕೋಶದ ಕಾರ್ಯ ಶಾಖ ಅಥವಾ ನೋವು ಮುಂತಾದ ಪರಿಸರದಲ್ಲಿನ ಬಾಹ್ಯ ಪ್ರಚೋದನೆಗಳನ್ನು ಗ್ರಹಿಸುತ್ತವೆ. ನರಕೋಶಗಳು ಪ್ರಚೇತನ ಉಂಟುಮಾಡುತ್ತವೆ. ದೇಹದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಾಹಿತಿಯನ್ನು ವಿದ್ಯುತ್ ಸಂಕೇತಗಳ ರೂಪದಲ್ಲಿ ವರ್ಗಾಯಿಸುತ್ತದೆ.
ನೆಕ್ಸ್ಟ್ ಕ್ವಶನ್, ಪರಾವರ್ತಿತ ಚಾಪ ಎಂದರೇನು? ಪರಾವರ್ತಿತ ಚಾಪ ಭಾಗಗಳು ವಿವರಿಸಿ. ಚೋದನೆ ಉಂಟಾಗಿನಿಂದ ಪ್ರತಿಕ್ರಿಯೆ ಏರ್ಪಡುವವರೆಗೆ ನರಾವೇಗಗಳು ಹಾದು ಹೋಗುವ ಮಾರ್ಗವಾಗಿದೆ. ಭಾಗಗಳು: ಗ್ರಾಹಕ, ಚೋದನೆ ಸ್ವೀಕರಿಸುವ ಅಂಗ, ಉದಾಹರಣೆ ನಮ್ಮ ಜ್ಞಾನೇಂದ್ರಿಯಗಳು. ಜ್ಞಾನವಾಹಿ ನರಕೋಶ, ಗ್ರಾಹಕನಿಂದ ಮೆದುಳು ಬಳ್ಳಿಗೆ ನರಾವೇಗಗಳನ್ನು ರವಾನಿಸುವ ನರಕೋಶ. ಸಂಬಂಧ ಕಲಿಸುವ ಕಲ್ಪಿಸುವ ನರಕೋಶ, ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳನ್ನು ಸಂಪರ್ಕಿಸುವ ನರಕೋಶ. ಕ್ರಿಯಾವಾಹಿ ನರ, ನರವೇಗವನ್ನು ಮೆದುಳು ಬಳ್ಳಿಯಿಂದ ಕಾರ್ಯನಿರ್ವಾಹಕಕ್ಕೆ ಕಳುಹಿಸುವ ನರಕೋಶ. ಕಾರ್ಯನಿರ್ವಾಹಕ ನರ, ಪ್ರತಿಕ್ರಿಯೆ ವ್ಯಕ್ತಪಡಿಸುವ ಅಂಗ, ಉದಾಹರಣೆ ಸ್ನಾಯುಗಳು ಮತ್ತು ಗ್ರಂಥಿಗಳು. ಪ್ರಶ್ನೆ ಸಂಖ್ಯೆ ಮುನ್ನೂರ ಹತ್ತು, ದ್ವಿತೀಯ ಅನುವರ್ತನೆ ಎಂದರೇನು? ಒಂದು ಕಾಂಡದ ದ್ವಿತೀಯ ಅನುವರ್ತನೆಯನ್ನು ಹೇಗೆ ನಿರ್ವಹಿಸುತ್ತದೆ? ಇದಕ್ಕೆ ಕಾರಣವಾದ ಸಸ್ಯ ಹಾರ್ಮೋನ್ ಯಾವುದು? ಸಸ್ಯ ಬೆಳವಣಿಗೆ ಹಂತದಲ್ಲಿ ಕಾಂಡವು ಬೆಳಕಿನ ಕಡೆಗೆ ಚಲಿಸುವುದು, ಬಾಗುವುದನ್ನು ದ್ವಿತೀಯ ಅನುವರ್ತನೆ ಎನ್ನುವರು. ಸಸ್ಯದ ಒಂದು ಪಾರ್ಶ್ವದ ಮೇಲೆ ಬೆಳಕು ಬಿದ್ದಾಗ ಆಕ್ಸಿನ್ ಅದರ ವಿರುದ್ಧ ಪಾರ್ಶ್ವ ಅಂದರೆ ನೆರಳಿರುವ ಕಡೆ ವಿಸರಣೆ ಹೊಂದುತ್ತದೆ. ನೆರಳಿನ ಭಾಗದ ಜೀವಕೋಶಗಳ ಉದ್ದವನ್ನು ಹೆಚ್ಚಿಸಿ ಸಸ್ಯವು ಬೆಳಕಿನ ಕಡೆಗೆ ಬಾಗುವಂತೆ ಪ್ರಚೋದಿಸುತ್ತದೆ. ಆಕ್ಸಿನ್ ಸಸ್ಯದ ಬೆಳವಣಿಗೆಯನ್ನು ಪ್ರಚೋದಿಸುವ ಸಸ್ಯ ಹಾರ್ಮೋನ್ ಆಗಿದೆ. ನೆಕ್ಸ್ಟ್ ಕ್ವಶನ್, ನಾಲ್ಕು ಅಂಕದ ಪ್ರಶ್ನೆ, ಹೊಂದಿಸಿ ಬರೀಬೇಕು. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ದೇಹವು ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗುವಂತೆ ಮಾಡುತ್ತದೆ, ಅದ್ಯಾವುದು? ಅಡ್ರಿನಲ್ ಗ್ರಂಥಿ. ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ, ಅದು ಪ್ರೊಜೆಸ್ಟೆರಾನ್. ರಕ್ತ ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ, ಅದ್ಯಾವುದು? ಐದನೇದು ಇನ್ಸುಲಿನ್. ಪ್ರಶ್ನೆ ಡಿ ನೋಡ್ರಿ, ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನಿಯಂತ್ರಿಸುವುದು ಬೆಳವಣಿಗೆಯ ಹಾರ್ಮೋನ್. ದೇಹದ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗಿ ಸಿದ್ಧವಾಗುವಂತೆ ಮಾಡುವುದು ಒಂದನೇದು ಯಾವುದು? ಅಡ್ರಿನಲ್ ಗ್ರಂಥಿ. ದೇಹದ ಬೆಳವಣಿಗೆಗೆ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದು, ಸಾರಿ ನಾಲ್ಕನೇದಲ್ಲ, ಅದು ಆರನೇದು ಥೈರಾಕ್ಸಿನ್ ಸರಿಯಾದ ಉತ್ತರ, ನಾಲ್ಕಲ್ಲ ಸಾರಿ, ಇದು ಥೈರಾಕ್ಸಿನ್ ಗ್ರಂಥಿ. ಸಿ ರಕ್ತದ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವುದು ಇನ್ಸುಲಿನ್. ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನಿಯಂತ್ರಿಸುವುದು ಒಂದನೇದು ಬೆಳವಣಿಗೆಯ ಹಾರ್ಮೋನ್.
ಪ್ರಶ್ನೆ ಸಂಖ್ಯೆ ಮುನ್ನೂರ ಹನ್ನೆರಡು, ಈ ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ. ಇದರ ಸಾಮಾನ್ಯ ಕಾರ್ಯವೇನು? ಎ ಮತ್ತು ಬಿ ಎಂದು ಗುರುತಿಸಿರುವ ಭಾಗಗಳ ಕಾರ್ಯವನ್ನು ತಿಳಿಸಿ. ಈ ರಚನೆಗಳು ಪ್ರಾಣಿಗಳಿಗೆ ಶೀಘ್ರ ಪ್ರತಿಕ್ರಿಯೆಗಳನ್ನು ನೀಡಲು ಪರಿಣಾಮಕಾರಿಯಾಗಿದೆ ಏಕೆ? ಮಾರ್ಚ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ ಇದು. ಸಾಮಾನ್ಯ ಕಾರ್ಯ ಹೇಳಬೇಕು ಮತ್ತು ಭಾಗಗಳನ್ನು ಗುರುತಿಸಬೇಕು. ಈ ರಚನೆಗಳ ಪ್ರಾಣಿಗಳಿಗೆ ಶೀಘ್ರ ಪ್ರಕ್ರಿಯೆಗಳನ್ನು ಹೇಗೆ ಪರಿಣಾಮಕಾರಿಯಾಗಿದೆ ಮತ್ತು ಏಕೆ ಅನ್ನೋದನ್ನು ಬರಿಬೇಕು. ರಚನೆ ಇದು ಪರಾವರ್ತಿತ ಛಾಪ. ಸಾಮಾನ್ಯ ಕಾರ್ಯ ಪರಿಸರದಲ್ಲಿ ಉಂಟಾಗುವ ಘಟನೆಗಳಿಗೆ ಪ್ರತಿಯಾಗಿ ಹಠಾತ್ ಪ್ರ ಪ್ರತಿಕ್ರಿಯೆಗಳನ್ನು ನೀಡುವುದು. ಭಾಗ ಎನ ಕಾರ್ಯ ಜ್ಞಾನವಾಹಿ ನರ. ಇದು ಎ ಭಾಗ ಯಾವುದು? ಜ್ಞಾನವಾಹಿ ನರ. ಚೋದನೆಯ ಆವೇಗಗಳನ್ನು ಗ್ರಾಹಕ ಕೋಶ ಕೋಶಗಳಿಂದ ಮೆದುಳು ಬಳ್ಳಿಗೆ ಸಾಗಿಸುತ್ತದೆ. ಭಾಗ ಬಿ ಕಾರ್ಯ, ಇದು ಕಾರ್ಯನಿರ್ವಾಹಕ ಭಾಗ. ಸೂಕ್ತ ಹಠಾತ್ ತೋರಿಕೆಯ ಪ್ರತಿಕ್ರಿಯೆಗಳನ್ನು ಇದು ನೀಡುತ್ತದೆ. ಮತ್ತು ಮೆದುಳು ಆಲೋಚನಾ ಪ್ರತಿಕ್ರಿಯೆಯ ಸಾಕಷ್ಟು ವೇಗವಾಗಿಲ್ಲದಿರುವುದರಿಂದ ಪ್ರಾಣಿಗಳಲ್ಲಿ ಪರಾವರ್ತಿತ ಛಾಪಗಳು ಸಹಜವಾಗಿ ವಿಕಸನಗೊಂಡಿವೆ. ಅನೇಕ ಪ್ರಾಣಿಗಳು ಆಲೋಚನೆಗೆ ಅಗತ್ಯವಾದ ನರಕೋಶಗಳ ಸಂಕೀರ್ಣ ಜಾಲವನ್ನು ಹೊಂದಿಲ್ಲ. ಆದ್ದರಿಂದ ನಿಜವಾದ ಆಲೋಚನಾ ಪ್ರತಿಕ್ರಿಯೆಗಳು ಅನುಪಸ್ಥಿತಿಯಲ್ಲಿ ಪರಾವರ್ತಿತ ಛಾಪಗಳು ಪರಿಣಾಮಕಾರಿಯಾಗಿ ವಿಕಸನಗೊಂಡು ಜೀವಿಗಳು ಬದುಕುಳಿಯುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಪ್ರಶ್ನೆ ಸಂಖ್ಯೆ ಮುನ್ನೂರ ಮೂರು, ಮಾನವನ ಮೆದುಳಿನ ನೀಳಛೇದ ನೋಟವನ್ನು ತೋರಿಸುವ ಚಿತ್ರವನ್ನು ಬರೆದು ಈ ಕೆಳಗಿನ ಭಾಗವನ್ನು ಗುರುತಿಸಿ. ಇದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ವಿದ್ಯಾರ್ಥಿಗಳೇ. ನೋಡಿ, ಮಧ್ಯ ಮೆದುಳು ಎಲ್ಲ ಭಾ ಅಂಗಗಳಲ್ಲಿ ಬೆಳವಣಿಗೆಯನ್ನು ಪ್ರಚೋದಿಸುವ ಗ್ರಂಥಿ ತೋರಿಸ್ಬೇಕು. ಇದೆಲ್ಲ ಪ್ರಾಕ್ಟೀಸ್ ಮಾಡಬೇಕು ನೀವು. ಮೆದುಳು, ಮಹಾಮಸ್ತಿಷ್ಕ, ಕಪಾಲ, ಮಧ್ಯ ಮೆದುಳು, ಮೆದುಳು ಬಳ್ಳಿ, ಅನುಮಸ್ತಿಷ್ಕ, ಮೆಡುಲ್ಲಾ, ಫಾನ್ಸ್, ಹೈಪೋಥಾಲಮಸ್, ಪಿಟ್ಯುಟರಿ, ಹೆಮ್ಮೆದುಳು, ಮುಮ್ಮೆದುಳು ಇವನ್ನೆಲ್ಲ ಗುರುತಿಸಬೇಕು. ಇದು ಮಾಡೆಲ್ ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರುವಂಥ ಪ್ರಶ್ನೆ. ಇನ್ನು ಮುನ್ನೂರ ಹದಿನಾಲ್ಕನೇ ಪ್ರಶ್ನೆ, ಜಲ ಅನುವರ್ತನೆ ಎಂದರೇನು? ಜಲ ಅನುವರ್ತನೆಯನ್ನು ತೋರಿಸುವ ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ ವಿವರಿಸಿ. ನೀರಿನ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಬೇರುಗಳು ನೀರಿನ ಕಡೆಗೆ ಬೆಳೆಯುವ ವಿದ್ಯಮಾನವನ್ನು ಜಲ ಅನುವರ್ತನೆ ಎನ್ನುವರು. ವಿದ್ಯಾರ್ಥಿಗಳೇ, ಈ ನೀರನ್ನು ಹೀರುವಂಥ ಅಂಗಾಂಶಗಳು ಸಸ್ಯಗಳಲ್ಲಿ ಬೇರುಗಳು. ಬೇರುಗಳ ನೀರನ್ನು ಹೀರ್ಕೊಂಡು ಸಸ್ಯಗಳಿಗೆ ಸಾಗಿಸುತ್ತದೆ. ಇದನ್ನು ಈ ಒಂದು ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ಜಲ ಅನುವರ್ತನೆ ಎಂದು ಕರೆಯುತ್ತೇವೆ. ಇನ್ನು ನೋಡಿ, ನೀರು ಬೀಕರ್ ಎ ಮತ್ತು ಬೀಕರ್ ಬಿ, ಖಾಲಿ ಬೀಕರ್, ಮೊಳಕೆ ಒಡೆಯುವ ಬೀಜಗಳನ್ನು ಇಲ್ಲಿ ನಡಕಿಟ್ಟಿದ್ದಾರೆ. ಇಲ್ಲಿ ಇಲ್ಲಿ. ಹೌದು, ಇವು ಎಕಡೆ ಚಲಿಸುತ್ತವೆ? ಖಾಲಿ ಬೀಕರ್ ಕಡೆನೋ ಅಥವಾ ನೀರಿನ ಕಡೆಗೆ? ಎ ಬೀಕರ್ ಕಡೆ, ಅಂದರೆ ನೀರಿರುವಂಥ ಬೀಕರ್ ಕಡೆ ಆ ಮೊಳಕೆಗಳು ಚಲಿಸುತ್ತವೆ. ಇದಕ್ಕೆ ನಾವು ಜಲಾನುವರ್ತನೆ ಅಂತ ಕರಿತೀವಿ. ಇದರ ವಿವರಣೆಯನ್ನು ನೋಡಿ. ಎರಡು ಚಿಕ್ಕ ಬೀಕರುಗಳು ತೆಗೆದುಕೊಳ್ಳಿ. ಅವುಗಳಿಗೆ ಎ ಮತ್ತು ಬಿ ಎಂದು ಹೆಸರಿಸಿ. ಎ ಬೀಕರ್ನಲ್ಲಿ ನೀರನ್ನು ತುಂಬಿಸಿ. ಫಿಲ್ಟರ್ ಕಾಗದದಿಂದ ಸಿಲಿಂಡರ್ ಕಾಗದದಲ್ಲಿರುವ ರೋಲನ್ನು ಮಾಡಿ ಮತ್ತು ಚಿತ್ರದಲ್ಲಿ ತೋರಿಸಿರುವಂತೆ ಎರಡು ಬೀಕರ್ಗಳ ನಡುವೆ ಸೇತುವೆಯಂತೆ ಇರಿಸಿ. ಫಿಲ್ಟರ್ ಕಾಗದ ಸೇತುವೆಯ ಮಧ್ಯಭಾಗದಲ್ಲಿ ಕೆಲವು ಮೊಳಕೆ ಬೀಜಗಳನ್ನು ಇರಿಸಿ. ಈಗ ತೇವಾಂಶ ಉಳಿಸಿಕೊಳ್ಳಲು ಸಲುವಾಗಿ ಸಂಪೂರ್ಣ ಸೆಟಪ್ಪನ್ನು ಪಾರದರ್ಶಕ ಪ್ಲಾಸ್ಟಿಕ್ ಕಂಟೈನರ್ನಿಂದ ಮುಚ್ಚಬೇಕು. ವೀಕ್ಷಣೆ: ಮೊಳಕೆಯೊಡೆದ ಬೀಜಗಳ ಬೇರುಗಳು ಬೀಕರಿನತ್ತ ಎ ಬೀಕರಿನತ್ತ ಚಲಿಸುತ್ತವೆ. ಇದಿಷ್ಟು ವಿದ್ಯಾರ್ಥಿಗಳೇ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಐದು ಅಂಕದ ಪ್ರಶ್ನೆಗಳನ್ನು ಚರ್ಚಿಸೋಣ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.